AKASHVANI MADIKERI. ಕಾರ್ಯಕ್ರಮ ಕೊಡವಸಿರಿ.
ನಾಡರ ಮಾಜನಕ್ಕೆಲ್ಲ ಇಂದಿತ್ರ ಕೊಡವಸಿರಿ ಕಾರ್ಯಕ್ರಮಕ್ಕೆ ತಕ್ಕಾರ ಬೈಂದಂಡುಳ್ಳ ನಾನು ಸಂತೋಷ್ KN. ಮಾಜನಳೆ ಕನ್ನಡತ್ರ ಕಂದಿಲು ಸಿನಿಮಕ್ಕೆ ನಲ್ಲ ಕನ್ನಡ ಸಿನಿಮಾ ಅಂದು 71ನೇ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿ ಘೋಷಣೆ ಆಯಿತು. ಕಂದಿಲು ಸಿನಿಮಾತ್ರ ನಿರ್ಮಾಪಕಿಯು ನಿರ್ದೇಶಕಗಳು ಅನ ಕೊಟ್ಟಕತ್ತಿರ ಯಶೋಧಾ ಪ್ರಕಾಶ್ ಎಂಡ ಕೂಡ ನಡ್ತರ ತಕ್ಕ ಬಾಕನ ಕಕನ. 71ನೇ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿ ಘೋಷಣೆ ಆಯಿತು. ಇದತ್ತು ಕನ್ನಡತ್ರ ಕಂದಿಲು ಸಿನಿಮಾಕ್ಕೆ ಫೀಚರ್ ಫಿಲ್ಮ್ ವಿಭಾಗತ್ಲು ಪ್ರಶಸ್ತಿ ಬಂತು. ಈ ಸಿನಿಮಾತ್ರ ನಿರ್ದೇಶನ ಪಿಂಜ ನಿರ್ಮಾಣ ಮಾಡ್ನವು ನಂಗಡ ಕೊಡಗುಕಾರ ಅನ್ನೋದು ಪೆರ್ಮೆರ ವಿಷಯ. ಅನ್ನತ ಸಾಧನೆ ಮಾಡ್ನ ಕೊಟ್ಟುಕತ್ತಿರ ಯಶೋಧ ಪ್ರಕಾಶ್ ಹೆಂಗ ಇಕ ನಂಗಡ ಕೂಡ ಉಂಡು. ಯಶೋಧ ಪ್ರಕಾಶ್ ಹೆಂಗಳ ನಿಂಗಕ್ ಇಂದತ್ರ ಕೊಡವಸಿರಿ ಕಾರ್ಯಕ್ರಮಕ್ಕೆ ಸ್ವಾಗತ. ಅನ್ನನೆ ನಂಗಡ ಎಲ್ಲ ಮಾಜನಡ ಪರವಾಯ್ತು ಅಭಿನಂದನೆ.
Thank you, thank you.
ನಿಂಗ ನಿರ್ದೇಶನ ಮಾಡ್ನ ಈ ಕಂದಿಲು ಸಿನಿಮಾಕ್ಕೆ ರಾಷ್ಟ್ರೀಯ ಪ್ರಶಸ್ತಿ ಬಂತು. ನಿಂಗಡ ಖುಷಿ, ನಿಂಗಡ ಆದ್ಯ ಪ್ರತಿಕ್ರಿಯೆ ಎಂತ ನೋಡೋಣ ನಂಗಡ ಕೂಡ ಅಣ್ಯೋಲ್ವಾ?
ನ್ಯಾಷನಲ್ ಅವಾರ್ಡ್ ಬಂತು, ತುಂಬಾ ಖುಷಿ ಉಂಡು. ಅದನ್ನ ಎಲ್ಲನೇ ಎಕ್ಸ್ಪ್ಲೇನ್ ಮಾಡೋಣ ಅಂದೇ ಗೊತ್ತಾಗಿಲ್ಲ. ಬಂತದ ದಿನ ಆಚಂಗು ಅದೊಂಥರ ಇನ್ನೂ ಅಂಡ ಹ್ಯಾಂಗ್ ಓವರ್ ಅನ್ನನೇ ಉಂಡು ನಂಗೆ, ಎಂತ ಒಂಥರ ಡ್ರೀಮ್ ಉಳ್ಳನಕ್ಕೆ ಉಂಡು. ತುಂಬಾ ತುಂಬಾ ಖುಷಿ ಉಂಡು. ನಾನು ಕೊಡಗಿಂಜ ಇದನ್ನ ರೆಪ್ರೆಸೆಂಟ್ ಮಾಡೋದು ಖುಷಿ ಉಂಡು. ಕರ್ನಾಟಕದ ನಾಡ ಮೂವಿಕ್ ಬಾತು ಅನ್ನೋದು ಸಹ ನಾಲ್ಕು ಖುಷಿ ಉಂಡು, ತುಂಬಾ ಖುಷಿ ಉಂಡು.
ಈಗ ನಿಂಗಡ ಪರಿಚಯ ಮಾಡಿಯೋಲ್ಲ, ನಿಂಗಡ ಅಪ್ಪ ಅವ್ವ ಸಂಸಾರ ಬಗ್ಗೆ ಚೆನ್ನಾಗಿ ಅಣ್ಯೋಲ್ಲ?
ನಾನು ಕೊಟ್ಟಕತ್ರ ಯಶೋಧ ಪ್ರಕಾಶ್, ನಾಡ ತಾಮನೆ ಮಂದೆಯಂಡ, ಡ್ಯಾಡ್ರ ಪೆದ ಅಯ್ಯಪ್ಪ ಅಂದ್ ಡ್ಯಾಡಿ ಕೈ ಇಲ್ಲ ಅವ್ರ ಲಾಸ್ಟಿ ಡ್ಯಾಡಿ ಪೋಯ್ತು. ಮಮ್ಮಿ ಉಂಡು ರಾಧಾ ಅಯ್ಯಪ್ಪ ಅಂದ್. ನಾನು ಪುಟ್ಟಿ ಬೊಳಂದಿ ಎಲ್ಲ ಬಾಳಲ್ಲ ಆಕ್ಚುಲಿ ನಂಗೆ ಪ್ರಾಪರ್ ಮಾದಾಪುರ ಚಿರಂಗಳಿಕರ. ಆಚೆಗೆ ಡ್ಯಾಡಿ ತೋಟತ್ತು ಇದು ಮಾಡಿ ನಿಂಜಂಗಾಯ್ತು. ನಂಗನ್ನ ಪುಟ್ಟಿ ಬೊಳಂದಿ ಎಲ್ಲ ಬಾಳಲೆ. ಹೈಸ್ಕೂಲ್ ಕತ್ನೆ ಬಾಳಲೆಲ್ಲಿ ಓದ್ನ, ವಿಜಯಲಕ್ಷ್ಮಿ ಸ್ಕೂಲ್.
ಓಕೆ.
ಅಲ್ಲಿಂಜಿ PUC ಎಂಜಿ ಗೋಣಿಕೊಪ್ಪ ಕಾವೇರಿ ಕಾಲೇಜಲ್ಲಿ ಓದಿ.
ಕಾಮರ್ಸ್ ಎಡ್ತಂಡ ಅಲ್ಲೇನೆ PUC degree ಎಲ್ಲ ಅಲ್ಲೇ ಮಾಡ್ನ. ಅಲ್ಲಿಂಜಿ ಮಾನಸ ಗಂಗೋತ್ರಿಲಿ ಮೈಸೂರ್ಲಿ M.Com ಮಾಡ್ನ. ಅಲ್ಲಿಂಜಿ ಜಾಬು ಅದು ಇದೊಂದು ಬೆಂಗಳೂರು ಅಕ್ಕಣಕ್ಕೆ ನಾಕು ಕೊಟ್ಕತಿರೋ ಪ್ರಕಾಶ ಪರಿಚಯ ಆಚಿ. ಅಲ್ಲಿಂಜಿ ನಂಗೆ ದಂಡಲ್ರ ಮಂಗಲಾಚಿ 2004 ಅದು ಮಂಗಲಾಚಿ. ಇಕ್ಕ ನಂಗಕ್ಕೆ ದಂಡು ಮಕ್ಕ ಉಂಡು ತೇಜಲ್ ತನ್ನಮ್ಮಂದು ಹಿಂಗ ಮಡಿಕೇರಿಲಿ ಓದಿಯನುಂಡು, ಜನರಲ್ ತಿಮ್ಮೆ ಪಬ್ಲಿಕ್ ಸ್ಕೂಲ್ ಓದಿಯನುಂಡು. ನಾನ್ ಸಹ ಕಂಪನಿಲಿ ವರ್ಕ್ ಮಾಡಿ ಆಲ್ರೆಡಿ 20 ಇಯರ್ಸ್ ಇಂಜಿ ಒರೇ ಕಂಪನಿ ಬ್ಯಾಂಗ್ಳೂರ್ಲಿ, ಅದು ವಿದ್ಯಾರಣ್ಯಪುರ ಹತ್ರ ಪಕ್ಕ ಬಪ್ಪ ವೆಸ್ಪರ್ ಗ್ರೂಪ್ ಒಂದು ಫಾರ್ಮಾಸ್ಯೂಟಿಕಲ್ ಕಂಪನಿ, ಅಲ್ಲಿ ಅವ್ರ ಅಕೌಂಟ್ಸ್ ಮ್ಯಾನೇಜರ್ ಆಯ್ತು ವರ್ಕ್ ಮಾಡಿ. ಇಕ್ಕ ಇದು ಸಿನಿಮಾ ಕ್ಷೇತ್ರದ ಬಗ್ಗೆ ಪರಿಯೊಂಡು ನನ್ನ ಚೆಂಗಿ ಇದಂಗೆಲ್ಲ ஒரு ಸ್ಫೂರ್ತಿ ನಾಕು ನಾಡ ಒಡೆಯ ಕೊಟ್ಕತ್ತೀರ ಪ್ರಕಾಶ್ ಕಾರ್ಯಪ್ಪ. ಏನಂಗಂಚೆಂಗಿ ಹಿಂಗ ಮಿಂಜಂಜನೆ ಚೆನ್ನ ಸೀರಿಯಲ್ ಮೂವೀಸ್ ಎಲ್ಲ ಲೈನ್ಕ್ ಬಂತು. AT Raghu ಇಂಗಡ ಕೂಡ ಸಹ ವರ್ಕ್ ಮಾಡಿತ್ತ ಹಿಂಗ. ಹಿಂಗ ಫಸ್ಟ್ ಕೊಡವ ಮೂವಿ ಕೊಡವ ಕಲ್ಚರ್ನೆಲ್ಲ ಇಂಟರ್ನ್ಯಾಷನಲ್ ಲೆವೆಲ್ ಕಡ್ತ ಪೋಂಡು ನನ್ನ ಕಾರಣಕ್ಕಾಯ್ತು ಹಿಂಗ ಕೊಡವ ಮೂವಿನ ಪ್ರೊಡಕ್ಷನ್ ಮಾಡಕ್ ಶುರು ಮಾಡ್ಸಿ, ಡೈರೆಕ್ಷನ್ ಮಾಡ್ಸಿ. ಆಂಡ ಕೂಡ ನಾನು ಹಿಂಗಡ ಕೂಡ ನಾನು ನೋಡ್ಕೊಂಡು ಮಾಡಿ ಅಂಡ ಬಗ್ಗೆ ಚೆನ್ನಾಗಿ ನಾಲೆಡ್ಜ್ ನಾಕು ಬಾತ್. ಹಿಂಗಳೆ ಎಣ್ಣೆ ಲಾಸ್ಟ್ಕ್ ನೀಕು ತುಂಬಾ ಇಂಟ್ರೆಸ್ಟ್ ಉಂಡಲ್ಲ, ನೀನು ಇದನ್ನ ಇದ್ ಮಾಡು. ನಾನು ಕೊಡೋ ಮೂವೀಸ್ ಪ್ರೊಡ್ಯೂಸ್ ಮಾಡ್ನ. ಬಾಕೆ ಮನೆ ನನ್ನ ಫಸ್ಟ್ ಮೂವಿ. ಅಲ್ಲಿಂಜಿ ಬಾಕೆ ಮನೆ ಆನಪಿಂಜ ಕನ್ನಡ ಮೂವಿ ಪ್ರೊಡ್ಯೂಸ್ ಮಾಡ್ನ, ದೀಕ್ಷಾ ಅಂದ್, ಅಲ್ಲಿ ಸ್ಮಶಾನ ಮೌನ ಅಂದ್ ಎಲ್ಲ ಮಾಡ್ನ. ಅಲ್ಲಿಂಜಿ ಪೊಮ್ಮಾಲೆ ಕೊಡಗು ನನ್ನ ಮೂವೀಸ್ ಪ್ರೊಡ್ಯೂಸ್ ಮಾಡ್ನ. ಅನ್ನ ಪ್ರಕಾಶ್ ಕಾರ್ಯಪ್ಪ ಇಂಗಳೇ ಡೈರೆಕ್ಷನ್ ಮಾಡ್ಸಿ. ಇನ್ನನೇ ನನ್ನ ಮೂವಿ ಜರ್ನಿ ಸ್ಟಾರ್ಟ್ ಆಚಿ. ಇಂಗಳೇ ನಾಕು ಡೈರೆಕ್ಷನ್ ರೋದು ಅಣ್ಣಚಿ, ನೀನು ಡೈರೆಕ್ಷನ್ ಮಾಡು, ನೀನೆಲ್ಲ ಇದ್ ಮಾಡಿ ಒಳ್ಳೆ ಇಂಟ್ರೆಸ್ಟ್ ಉಂಡು ಅಂದು. ಸೊ ಹಂಗ ಅಣ್ಣ ಓರ್ ಇದನ್ನ ಅಂಗಡ ಇದನ್ನ ಮೇಲೆ ಹಂಗ ಪುಷ್ ಮಾಡಿತ್ತು, ನಾಲ್ಕು ಸ್ಫೂರ್ತಿ ಆಯ್ತು. ನಿಂದಣ್ಣ ಮೇಲೆ ನಾನು ಡೈರೆಕ್ಷನ್ ಕಳಿಂಜ ಕತೆ ಬಂದಳು.
ಇಕ ಮಂಗಲ ಆಪಂಗಿಂಜ ಮಿಂಜ ನಿಂಗಕ್ಕೆ ಆಸಕ್ತಿ ಇಂಜತ?
ಇಲ್ಲ, ಮಂಗಳಕ್ ಮಿಂಜ ಖಂಡಿತ ಇಲ್ಲ. ನಾನು ಜಾಬ್ ನಾಡ ಕಾನ್ಸಂಟ್ರೇಷನ್ ಅಲ್ಲೇ ಇಂಜತ್. ಆದತ್ತೆ ಎಂತೆ ಒಂದು ಹೆಚ್ಚು ಮಾಡೋಣ ಆ ಥರನೇ ಇಂಜತ್, ಇಂಡಿಪೆಂಡೆಂಟ್ ಆಯ್ತಿರಂಡು, ಸೆಲ್ಫ್ ಇದಾಯ್ತಿರಂಡು ಅಂದೆಲ್ಲ ಇಂಜತ್. ಅಕ್ಕ ಮೂವೀಸ್ ನೋಟು ಇಂಜ నాకు ಆರ್ಟ್ ಮೂವೀಸ್ ತುಂಬಾ ಖುಷಿ ಆಪೈಂತ್. ಗಿರೀಶ್ ಕಾರ್ನಾಡ್ ಎರಡು, ಅಥವಾ ನಾಗತಿಹಳ್ಳಿ ಚಂದ್ರಶೇಖರ್ ಇಂಗಡದ ಎರಡು, ಇಲ್ಲ ಶೇಷಾದ್ರಿ ಸರದ ಎರಡು, ಗಿರೀಶ್ ಕಾಸರವಳ್ಳಿ ಕರಡ ಎರಡು, ಹಿಂಗಡದೆಲ್ಲ నాకు ಮೂವೀಸ್ ಒಂಥರ ರಿಯಲಿಸ್ಟಿಕ್ ಅಪ್ಪ ಮೂವೀಸ್ ತುಂಬಾ ಖುಷಿ ಆಪೈಂತ್ ಮೂವಿ ನೋಟು ಇಂಜ. ಬಟ್ ಖಂಡಿತ ಈ ಲೈನ್ ಬಪ್ಪಿಂದೆಲ್ಲ ಜ್ಞಾನನೇ ಮಾಡಿತ್ಲೆ. ಆಕ್ಚುಲಿ ಪ್ರಕಾಶ್ ಈ ಲೈನ್ ಇಲ್ಲ ಅಥವಾ ಅಂಗಡ ಸಹ ಇದಿಲ್ಲ ಅಂತ ನಾನು ಈ ಲೈನ್ ಇಪ್ಪದೇ ಇಂಜಿತ್ಲೆ.
ಇಕ ಸಿನಿಮಾ ಮಾಡೋಕ ನಿಂಗಕ್ ಬಂದನತ ಇಲ್ಲಂಗಿ ಬಪ್ಪನತ ಸವಾಲು ಎಂತ?
ಸವಾಲು ಅನಿಸಂಗೆ ಆಕ್ಚುಲಿ ಲೇಡಿ ಡೈರೆಕ್ಟರ್ಸ್ ತುಂಬಾ ಕಮ್ಮಿನೇ. ಲೇಡೀಸ್ ಮೂವಿ ಹಚ್ಚಕ್ ಈಸಿ ಇತ್ಲೆ, ಡೈರೆಕ್ಟರ್ಸು ಕಮ್ಮಿ ಉಂಡು. ನಂಗೆ ಎನ್ಕರೇಜ್ಮೆಂಟ್ ಆಡು ಇದಾದು ಅದು ಸಹ ಚೆನ್ನಾಗಿ ಕಮ್ಮಿನೇ ಉಳ್ಳು. ಅನ್ನನಾಯ್ತು ಇಂದ ಇಂಡಸ್ಟ್ರಿಯಲ್ಲಿ ಇಕ್ಕ ನ್ಯಾಷನಲ್ ಅವಾರ್ಡ್ ಬಾತು ನಾಕು ನೇರು ಖುಷಿ ಉಂಡು. ಬಟ್ ಎಂತ ನಾಕು ಇಕ್ಕ ಬಂದ ಪಿಂಜ ಗೊತ್ತಾಯೆ ಅರೌಂಡ್ 20 ಇಯರ್ಸ್ ಆಯ್ಪೋಚಿ ಲೇಡಿ ಡೈರೆಕ್ಟರ್ಕ್ ಕರ್ನಾಟಕದ ஒரு ನ್ಯಾಷನಲ್ ಅವಾರ್ಡ್ ಕಿಟ್ಟತ್ತೆ ಅಂದ್. ಅದು ನಾಲ್ಕು ಬಂದೇ ಮೂಂದನೆರದು. ಫಸ್ಟ್ ಪ್ರೇಮ ಕಾರಂತರ ಬಂತು, ಬಯ್ಯ ಕವಿತಾ ಲಂಕೇಶ್ಗೆ 2003 ಬಂತ ಹಿಂಗಕ್ಕೆ.
ಅದಾನ ಪಿಂಜ ಇದು ನಾ ಥರ್ಡ್ ಡೈರೆಕ್ಟರ್ ಇದತ್ತು ಕರ್ನಾಟಕ ಇಂಡಸ್ಟ್ರಿಲಿ ನಾನು ನ್ಯಾಷನಲ್ ಅವಾರ್ಡ್ ಎಡ್ತಂಡೋಳು. ಅದನ್ನ ಅಕ್ಕಪಕ್ಕ ಅಯ್ಯೋ ಇಚ್ಚಕ್ಕೆ ಕಮ್ಮಿ ಉಂಡಾ ನಂಗ ಲೇಡಿ ಡೈರೆಕ್ಟರ್ಸ್ ಇದು ಉಂಡಲ್ಲ ಅನ್ಯಂಡು ಸವಾಲು ಎಲ್ಲಾ ಕ್ಷೇತ್ರತ್ತೂ ಉಂಡು. ಅಚ್ಚಂಗ ಅದಂಗ ಎಂತ ಅಪ್ಪ ಸಪೋರ್ಟಿವ್ ಆಯ್ತು ನಿಪ್ಪ ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್ ಟೀಮ್ ಎಲ್ಲ ಉಂಡೆಂಗಿ ನಂಗೆ ಚೆನ್ನಾಗಿ ವರ್ಕ್ ಮಾಡಲು ನಾನು ಹೇಳು ನಾಡವ್ರ ಎಕ್ಸ್ಪೀರಿಯನ್ಸ್.
ನಿರ್ಮಾಣ ನಿರ್ದೇಶನ ದಂಡು ಒಕ್ಕಚ್ಚ ಮಾಡೋಕೆ ಕಷ್ಟ ಅಂದ ಅಪ್ಲಿಯ?
ಕಷ್ಟ ಅಂದ ಅಪ್ಪ ಈಸಿ ಇಲ್ಲ ಆಕ್ಚುಲಿ. ಡೈರೆಕ್ಷನ್ ಪ್ರೊಡಕ್ಷನ್ ದಂಡು ಅನ್ನೋಕ ರೆಸ್ಪಾನ್ಸಿಬಿಲಿಟಿ ಅದು ಇದು ಜಾಸ್ತಿ ಉಂಡು. ಆ ತಮಾಷೆ ಕಳಿ ಇಲ್ಲ, ಬಟ್ ನಂಗೆ ಪ್ಲಾನ್ ಮಾಡ್ಯಾವ ಎಲ್ಲಾನ ಪರ್ಟಿಕ್ಯುಲರ್ ಪ್ಲಾನ್ ಇಪ್ಪ ಹಂಗೆ ಸಪೋರ್ಟಿವ್ ಆಯ್ತು ಎಲ್ಲರೂ ನಿಪ್ಪ ಅನ್ನನಾಯ್ತು ಎನ್ನೇನೆ ಮಾಡಿ ಪೋಯೇನು ಉಂಡು ಇಲ್ಲಿಗತ್ನೆ.
ನಂಗೆ ಅವ್ರು ಅನ್ನೋದು ಅವ್ರು ತಕ್ಕೊಂಡು ಎಂತಾಚಿಂಗ್ ಅವ್ರ ಜಾಬ್ಲಿ ಇರಡು ಎಂಥದ್ದು ಅವ್ರು ಚೆರಕೆ ಅಯ್ಯೋ ನಾಕು ಟೈಮೇ ಇಲ್ಲ ಅಂದ. ಅಂಡ ಮಧ್ಯದ ನಿಂಗ ಜಾಬ್ಲು ಉಳ್ಳಿರ ಮನೆ ನೋಟಿ ಉಂಡು ಮಕ್ಕ ಎಲ್ಲತ್ನ ನೋಟಿಂಡು ಇನ್ನೊಂದು ಅವರು ಸಿನಿಮಾ ಮಾಡೋಕೆ ಅಂತ ಈ ಕೊಡಗ್ರಂತ ಪ್ರದೇಶದಲ್ಲಿ ಎನ್ನನೆ ಸಾಧ್ಯ ಅಪ್ಪ?
ಇದೊರು ನಲ್ಲ ಕ್ವಶನ್ ಆಕ್ಚುಲಿ. என்னங்கன்னுச்சೆಂಗಿ ನಾನು ಅದನ್ನೇ ಎಣ್ಣುವೆ ನಂಗಕ್ಕೂ ಉಂಡು ನಾಕೀಕ ಆಫೀಸ್ ಕೆಲಸ ಇಪ್ಪ ಅದ್ಲೂ ನಾನು ಕೊಡಗಲಿಂಜಂಡು ಬೆಂಗಳೂರು ಆಫೀಸ್ ಮೇಂಟೈನ್ ಮಾಡೋ ವರ್ಕ್ ಫ್ರಮ್ ಹೋಮ್ ಉಂಡು ಪಿನ್ನ 15 ಡೇಸ್ 20 ಡೇಸ್ ಅಮ್ಮ ಬೆಂಗಳೂರ್ಗೂ ವಿಸಿಟ್ ಉಂಡು ಇದು ಉಂಡು ಮಕ್ಕ ಉಂಡು ಇಂಗ ಸರಿಯಾ ಹಿಂಗ ಲೈಕ್ ಒಬ್ಬ ಸಿಕ್ಸ್ತ್ ಒಬ್ಬ ಫಿಫ್ತ್ ಅಂಗಡ ಬಯ್ಯನೂ ಇಪ್ಪ ಎಕ್ಸಾಮ್ಸ್ ಬಾತ್ ಅನ್ಚಿಂಗ್ ನಿಂಗಕ್ಕೆ ಗೊತ್ತುಂಡು ಮಕ್ಕಕ್ಕೆ ಜಾಸ್ತಿ ನಂಗಕ್ಕೆ ಟೆನ್ಷನ್ ಆರ್ತಿಪ್ಪ ಇನ್ನಿ ಮನೇನೂ ಉಂಡು. ಬಟ್ ಎಂತ ಡ್ಯಾಡಿ ನಾಡ ಡ್ಯಾಡಿ ನಾನು ಇಕ್ಕ ನಂಗಡ ಕೂಡ ಇಲ್ಲೆಂಗು ನಾಡ ಇಲ್ಲೇ ಇಲ್ಲೇ ಉಂಡುನೇ ಜ್ಞಾನ ಮಾಡೇವಿ ತುಂಬಾ ಸಪೋರ್ಟಿವ್. ನಾನು ಆಫೀಸ್ ಪೋಕಡು ನಾಡ ಮೂವಿ ವರ್ಕ್ ಇರಡು ಎಲ್ಲ ಮನೆ ಮ್ಯಾನೇಜ್ ಮಾಡಿ ಡ್ಯಾಡಿ ನೋಟಿವ್ ಇಂಜತ್ತು. ಇಕ್ಕ ಮಮ್ಮಿನೂ ಮನೆ ಮಾಡಿ ಉಂಡು ಇಕ್ಕ ನನ್ನ ಪರಮೆ ಫೋಂಡು ಆಫೀಸ್ ವರ್ಕ್ ಎಲ್ಲ ಉಂಡು. ಆಚೆ ಮಮ್ಮಿ ಮನೇಲಿ ಮಕ್ಕಳ ನೋಟಿಯನ್ನು ಮಮ್ಮಿ ಮ್ಯಾನೇಜ್ ಮಾಡುವ ಅನ್ನ ಅಲ್ಲಿ ಸಪೋರ್ಟಿವ್ ಉಂಡು. ಇನ್ನು ಪ್ರಕಾಶ್ ಅಚ್ಚಿಕೆ ಹಿಂಗ ಅದ್ದಿದಂದಿಲ್ಲ ಮಕ್ಕ ಈಗ ನಾನೆಂತ ಬಿಸಿ ಉಂಡು ಹಿಂಗೆ ಮಕ್ಕಳ ಕೇರ್ ಮಾಡೋದಾಡು ಮನೆಯ ಕೇರ್ ಮಾಡೋದಾಡು ಪ್ರತಿಯೊಂದು ಹಿಂಗ ಮಾಡ್ಯವ. ಈಗ ನಾನೀಗ ಆಫೀಸ್ ಪೋಣು ಮೀಟಿಂಗ್ ಇಪ್ಪ ನನ್ನ ಕೂಟಿಯಂಡು ಬೆಂಗಳೂರಿಗೆ ಬಪ್ಪ ಪೋಪ ಹಿಂಗಡೆ ಹೆಚ್ಚಿಗೆ ಬಿಸಿ ಉಂಡೆ ನಾಕ್ ಏದೇ ಇದತ್ತು ಪ್ರಾಬ್ಲಮ್ ಆಕ ತನಕ ನೋಟ್ಯವ. ಅಂಡ್ ಸುಮಾರು ಕುರಿ ನಂಕು ಆಯ್ತು ಹೆಕ್ಟಿಕ್ ಆಯಿರುವ ಕೈವ ಇಲ್ಲಿಯ ಬುಟ್ರನ ಈ ತರ ಎಲ್ಲ ಬಂತಿಪ್ಪ. ಆಚೆ ಲೈಫಲ್ಲಿ ಎಂತ ಒಂದು ಅಚೀವ್ ಮಾಡೋಂಡು ಅನ್ನಿಸಿಗೆ ನಂಗೆ ಇದನ್ನೆಲ್ಲಾನು ಇಟ್ಟಂಡು ಅಣ್ಣ ಕೂಡ ಮ್ಯಾನೇಜ್ ಮಾಡಿ ಅಂಡ್ ಪೋಕೊಂಚಪ್ಪ ಇಲ್ಲಂಗಿ ಎಂತ ಅಚೀವ್ ಮಾಡೋಣ ಅನ್ಸಿಂಗ್ ಕೈಲೆ ಅನ್ನನಾಯ್ತು ಎಲ್ಲಾನು ಅಪ್ಪಚ್ಚಕ್ಕೆ ಟ್ರೈ ಮಾಡಿದ್ದು ಮ್ಯಾಕ್ಸಿಮಮ್ ಎಲ್ಲಾನು ಪ್ಲಾನಿಂಗ್ ಪ್ರಕಾರ ಮಾಡಿ ಅಂಡು ಪೋಯಂಡುಳ್ಳು.
ಈಗ ಸಿನಿಮಾ ಕ್ಷೇತ್ರ ಅನ್ನಕ ಆದ್ಯತ್ಲ ಪಾಪ ನಟನೆ ಇನ್ನನೇ ಮಾತ್ರ ಪಾಯಿಂಟ್ ಉಂಡು ಎಲ್ಲ ಹಂಗ ಕಾನ್ಸಂಟ್ರೇಷನ್ ಮಾಡುವ. ಈ ನಿರ್ದೇಶನ ನಿರ್ಮಾಣತ್ರ ಬಟ್ಟೆ ಕೊಳಿಯೋಕೆ ತುಂಬಾ ಬಯ್ಯನಿಪ್ಪ ಅಂದ್ ಅಣ್ಣೋಲು.
ನಾನು ಕೊಡಗರ ಬಗ್ಗೆ ಫಿಲಿಮು ಅಂಡ್ ಕೊಡಗು ನಡ್ತಂಡು ಚೆನ್ನಾಗಿ ಕಮ್ಮಿ ಅಂಚೆ ಕೊಡಗು ಇಕ್ಕಂತೂ ಥಿಯೇಟರ್ಸೇ ಇಲ್ಲ. ನಂಗೆ ಏನಾದ್ರು ಮೂವಿ ಕಾಟನ್ ಆಚೆ ಥಿಯೇಟರ್ಸೇ ಇಲ್ಲ ಆ ಥರ ಸಿಚುವೇಶನ್.
ಯಾಕೋ
ಕೊಡಗು ಮಿಂಜನ್ ಜನ ಮೂವಿರ ಬಗ್ಗೆ ಎಸ್ಪೆಷಲಿ ಪ್ರೊಡಕ್ಷನ್ ಡೈರೆಕ್ಷನ್ ಬಗ್ಗೆ ಅಚ್ಚಕ್ಕೆ ಮಿಂಜನ್ ಜನ ತುಂಬಾ ಜನ ಇಲ್ಲ ಉಂಡು ಇಲ್ಲ ಅನ್ನೋಡ್ಲ ಕಮ್ಮಿ ಉಂಡು. ಆಕ್ಟ್ರೆಸ್ ಎಲ್ಲ ಉಂಡು ನಲ್ಲ ನಲ್ಲ ಇಂಗಳೇ ಉಂಡು ತುಂಬಾ ಜನ ಇಲ್ಲ ನ್ಯಾಷನಲ್ ಇಂಟರ್ನ್ಯಾಷನಲ್ ಪದ ಮಾಡಿ ಉಂಡು. ಡೈರೆಕ್ಷನ್ ಪ್ರೊಡಕ್ಷನ್ ನನ್ನ ಚಿಂಗಿ ಅದಂಗ ಸಪೋರ್ಟಿವ್ ಅನ್ನೋ ಎನ್ವೈರ್ಮೆಂಟ್ ಚೆನ್ನ ಇಲ್ಲಿ ಇಲ್ಲ ನಂಗೆ. ಅದು ಈಗ ನಾಲ್ಕು ಬೆಂಗಳೂರು ಪಿಂಜ ನಂಗೆ ಇಪ್ಪರ ದಂಡು ಇದು ಮಾಡಿ ನೋಡ ನಾಲ್ಕು ಜನ ಅಲ್ಲಿ ಯಾವ ಥರ ಸಪೋರ್ಟಿವ್ ಆಯ್ತು ಉಂಡು. ಅದು ಕೊಡಗು ಜನಕ್ಕೆ ಎನ್ಕರೇಜ್ ಮಾಡುವ ಹಿಂಗೆ ಎನ್ಕರೇಜ್ ಮಾಡುವ ಆಚೆಗೆ ಜಾಸ್ತಿ ಜನ ಬಂದಂಡಿಲ್ಲ ಅದ್ರಲ್ಲಿ ಅನ್ನೋದು ನಾಡ ಅಭಿಪ್ರಾಯ.
ಹ್ಮ್. ಕಂದೀಲು ಸಿನಿಮಾ ಮಾಡೋಣ ಎನ್ನಂಗ ನಿಂಗೆ ತೋಂದತ್ತು?
ಕಂದೀಲು ಅಂಡಚಿಂಗ್ ನಾಕ್ ಅದನ್ನ ಕತೆ ಖುಷಿ ಆಯ್ತಿಂತ.
ಹ್ಮ್.
ಆಕ್ಚುಲಿ ನಂಗಡ ನಾಗೇಶ್ ಎಣ್ಣ ಹಿಂಗ ஒரு ಅನಾಮಿಕಾ ಅಂದ ஒரு ಫುಲ್ ಕತೆ ಹುಚ್ಚತ್ರ ஒரு ಬುಕ್ ಇಂತು, ಅದ್ಲ ஒரு 8-10 ಕತೆ ಅದನ್ನ ನಾಕ್ ತಂತಿಂತು.
ಹ್ಮ್.
ನಾನು ಅವ್ರು ಫಸ್ಟ್ ರಂಗಪ್ರವೇಶ ಅಂದು ಡೈರೆಕ್ಷನ್ ಮಾಡಿ ಸುಮನ್ ನಗರ್ಕರ್ಕ್ ಆ ಟೈಮಲ್ಲಿ ಹಂಗ ಅಲ್ಲಿ ಪಕ್ಕ ನಾಕ್ ತಂತಿಂತು.
ಹ್ಮ್.
ನಾನು ಓದಕ್ಕೆ ಅದ್ರ ಕತೆ ಹೆಣ ನಿಂತು, ಅದು ನಾಕ್ ಹೆಣ ಪದ ಒಂದು ಆಚೆಗೆ ಇದಾಯ್ತಿಂತಲ ಆಚೆಗೆ ಸ್ಟೋರಿ ಅದನ್ನ ಕಂಟೆಂಟ್ ಖುಷಿ ಆಯ್ತಿಂತು.
ಹ್ಮ್. ಹ್ಮ್.
ಖುಷಿ ಆಪಕ್ಕ ನಾಕ್ ಆಚೆ ನಾಕ್ ಇದನ್ನ ಡೈರೆಕ್ಷನ್ ಮಾಡೋಂಡು ನಾನು ಏನಂದು ಇನ್ನು ಪ್ರಕಾಶ್ ಕೂಡ ಅಳ್ತಾನೆ ತಕ್ಕಲ ಪರಂತ ಡಿಸ್ಕಷನ್ ಮಾಡೋಕೆ ಐಂಗುಳಕ್ಕ ಓಕೆ ಮಾಡು ನಾನಿದು ಸಪೋರ್ಟಿವ್ ಮಾಡ್ತಿ, ಫುಲ್ ಸಪೋರ್ಟ್ ಫುಲ್ ಫ್ರೀಡಮ್ ಎಲ್ಲ ತಾತು ಸರಿ ಮಾಡೋಣ ಅನ್ನೋದು ಹಿಂಗೆ ಪ್ಲಾನ್ ಮಾಡಿತ್ತು.
ಹ್ಮ್.
ಅದನ್ನ ಟೀಮ್ರ ಕೂಡ ಅಳ್ತಾನೆ ತಕ್ಪರಂತ ನಂಗಡ ಕ್ಯಾಮ್ರಾಮ್ಯಾನ್ ಅಂದು PVR ಸ್ವಾಮಿ ಇಂದು ಪಿಂಜ ನಾಗೇಶ್ ಅಂಗಳೇ ಎಡಿಟರ್ ನಾಡ ಸ್ಟೋರಿ ಸೆಪರೇಟರ್ ಎಲ್ಲ ಅಂಗಳೇ ಇನ್ನು ಪ್ರಕಾಶ್ ನಂಗೆಲ್ಲ ಅಳ್ತಂಡು ಓರ್ ಕಾಲ ಅದನ್ನ ಬಗ್ಗೆ ಡಿಸ್ಕಸ್ ಮಾಡಿತ್ತು, ಸ್ಕ್ರಿಪ್ಟ್ ರೆಡಿ ಮಾಡಿತ್ತು, ಅಂಡ್ ಕಂಟೆಂಟ್ ಖುಷಿ ಅನ್ನಂಗೆ ಮಾಡೋಣ ನಾನೇನು ಮಾಡಿ ನಾನು.
ಹ್ಮ್. ಕಂದೀಲು ಸಿನಿಮಾ ಶುರು ಮಾಡೋಕ ಇಂಥವ್ರು ಸಾಧನೆ ಆಪ ಅಂದ ನಿಂಗೆ ಗೊತ್ತಿಂಜತ?
ಮಾಡೋಕ ನಂಗೆ ಅದೆಲ್ಲ ಇಲ್ಲ, ಮಾಡೋಕ ನಲ್ಲದು ಚಾಯ್ತ ಮಾಡೋಣ ಅನ್ನೋದು ಇಂತು ನಂಗೆ ಎಲ್ಲಾರ್ಕೂ ಇದನ್ನ ಚಾಯ್ಲ್ ಎಡ್ಕೊಂಡು ಚಾಯ್ಲ್ ಮಾಡೋಣ ಅನ್ನೋದೊಂದು ನಿನ್ ಜೊತೆ ಅಣ್ಣನಾಯ್ತು.
ಹ್ಮ್. ಹ್ಮ್. ಹ್ಮ್.
ಶೂಟಿಂಗ್ ಮಾಡೋಕಲ್ಲೇ ನಂಗೆಲ್ಲ ಪ್ಲಾನ್ ಅನ್ಸಿಂಗಿ ನಂಗಡ ஒரு ಟೀಮ್ ವರ್ಕ್ ಏನ ಅನ್ಸಿಂಗಿ ಸ್ಟಾರ್ಟಿಂಗ್ ಇಂಜನೆ ನಂಗೆ ಫುಲ್ ಫಿಕ್ಸ್ ಆಯ್ತು ಇನ್ನು ಮಾಡಿತಿಪ್ಪ, ಇನ್ನನೇ ಬರೋಣ ಇನ್ನನೇ ಮಾಡೋಣ ಎಲ್ಲ ಫಸ್ಟೇ ಪ್ಲಾನ್ ಇಪ್ಪ ನಂಗಡ.
ಹ್ಮ್.
ಮೂವಿ ಶೂಟಿಂಗ್ ಆಪಕ್ ಮಿನ್ನಲೇ ನಂಗೆ ಎಲ್ಲಂಗೂ ರೆಡಿ ಆಯ್ತಿಪ್ಪ, ನೀಟ್ ಆಯ್ತು ಪಾಪ ಎಂತೆಲ್ಲ ಬೋಂಡು ಎಲ್ಲಾನು.
ಹ್ಮ್. ಹ್ಮ್.
ಅದಾನು ಪಿಂಜ ಮೂವಿ ಚಾಯಿಲ್ ಬಾತ್ ಅಕ್ಕಡೆ ಅದು Kolkata international film festival selection ಆಚಿ ಕಾಂಪಿಟೇಷನ್, ಬೆಂಗಳೂರಲ್ಲಿ ಸೆಲೆಕ್ಷನ್ ಆಚಿ ಕಾಂಪಿಟೇಷನ್ ಅವಾರ್ಡು ಬಾತ್ ಇದೆಲ್ಲ ಬಪ್ಪಕ್ಕ ಅವ್ರ ಥರ ತುಂಬ ಖುಷಿ ಆಚಿ. ಅದರ ಖುಷಿ ಇಕ್ಕೋಲು ಅದನ್ನ ಖುಷಿ ಉಂಟು. ಸ್ಟಾರ್ಟಿಂಗ್ ನಂಗೆ ಎಲ್ಲೆಲ್ಲಿ ಎಂತೆಲ್ಲ ಕಿಡ್ಚಿ ಅದನ್ನ ಇದು ಇಕ್ಕೋಲು ಉಂಟು. ಅದು
ಸಿನಿಮಾ ಕ್ಷೇತ್ರ ಆಡು ಎದೇ ಕ್ಷೇತ್ರ ಆಡು ದಾರಾಚಿಂಗ್ ಅವರು ಸಾಧನೆ ಮಾಡುವಕ ಅಂಡ ಬೈಯಲ್ಲಿ ಅವ್ರು ನಾಲ್ಕು ಜನ ಬಪ್ಪ ಓ ನಾನು ಎಂತಾಚು ಮಾಡೋಂಡು ಪೊರಡೊಂಡು ಈಗ ಇನ್ನನೇ ಸಿನಿಮಾ ಕ್ಷೇತ್ರಕ್ಕೆ ಬಪ್ಪಿಂದ ಅಣ್ಣೋ ಹೆಂಗಕ್ಕೆ ನಿಂಗಡ ಕೆಮಿ ತೆಕ್ಕಂತ?
ಆ್ಯಕ್ಚುಲಿ ನಾನು ಫಿಲಿಮ್ ಮಾಡೋಕಲು ನಾಲ್ಕು ದಾರಂಗೋರು ಇನ್ಸ್ಪಿರೇಷನ್ ಆಯ್ತಿಪ್ಪ.
ಹ್ಮ್.
ಲೇಡಿ ಡಾನ್ಸ್ ಕೆಲವೊಂದು ಪಿಕ್ಚರ್ ನೋಟಿತಿಪ್ಪಿ ನಾನು ಅದು ಸುಮನ ಕಿತ್ತೂರು ಮ್ಯಾಮ್ ಎರಡು ದಾರಂಗಾಡ ನಂಗೆ ನೋಟಿತಿಪ್ಪ.
ಹ್ಮ್.
ಇಂಗಳ ನೋಟಕಪ್ಪ ನಂಗಳು ಮಾಡೋಣ ಅಂತ ನೆನ್ ಬಂತಿಪ್ಪ. ಅನ್ನನೇ ಈಗ ಆರ್ಟ್ ಮೂವಿ ಮಾಡೋಕ ನಾಕೀಗ ಶೇಷಾದ್ರಿ ಸರ್ ಇರೋದು, ನಾಗಾಭರಣ ಸರ್ ಇರೋದು, ಗಿರೀಶ್ ಕಾಸರವಳ್ಳಿ ಸರ್ ಇರೋದು, ಐಂಗಳೆಲ್ಲ ನೋಟಿದ್ದು ನಂಗಳು ಇನ್ನೇ ಮಾಡೋಣ ಅನ್ನಿತ್ತೆ ನಂಗಕ್ಕೆ ஒரு ಸ್ಫೂರ್ತಿ ಆಯ್ತಿಪ್ಪ. ಇಂಡಸ್ಟ್ರಿಗೆ ಬಪ್ಪ ಹಿಂಗ ಕೊಂಡು ಅಂತ ಅನ್ಸಿಂಗಿ ಎಲ್ಲಂಗೂ ಪೇಷನ್ಸ್ ಒಂದು ಬೋಂಡು ಹಂಗೆ ಹಾರ್ಡ್ ವರ್ಕ್ ಬೋಂಡು ಏದನು ಇಮ್ಮಿಡಿಯೇಟ್ ನಂಗೆ ಕೊಂದು ಕುಟ್ಲ. ನಾನು ಈಗ ಇಂಡಸ್ಟ್ರಿ ಬಾಕಿ ಮನೆ ನಾನು 2017 ಪ್ರೊಡ್ಯೂಸ್ ಮಾಡಿ ಅಲ್ಲಿಂದ ಇಲ್ಲಿ ತನಕ ಆಲ್ರೆಡಿ ஒரு 7-8 ಕಾಲ ಆರುತ್ತೆ. 7-8 ಕಾಲಕ್ಕೆ ನಂಗೆ ತುಂಬ ಮೂವೀಸ್ ಮಾಡಿದ್ದೆ, ಎಲ್ಲ ಇಂಟರ್ನ್ಯಾಷನಲ್ ಫಿಲಿಮ್ ಫೆಸ್ಟಿವಲ್ ಅಲ್ಲಿ ಇಲ್ಲಿ ಹೋಯ್ತು, ಅದಕ್ಕೆ ನ್ಯಾಷನಲ್ ಅವಾರ್ಡ್ ಇಕ್ಕ ಬಂದೆ.
ಹ್ಮ್.
ಸೊ ಅಂಡ್ ಹಾರ್ಡ್ ವರ್ಕ್ ಬೋಂಡು, ಪ್ಲಾನ್ ಬೋಂಡು ಅಂಡ್ ಪೇಷನ್ಸ್ ಎಲ್ಲಾನು ಮಾಡೋಂಡು ಬಾರಿ ಮಾಡೋಲ್ಲ ದಾರ್ ಬಪ್ಪಿರ ಹಿಂಗಕ್ಕೆ ಇದು welcome. ನಾನು ಆ್ಯಕ್ಚುಲಿ ಇಂಡಸ್ಟ್ರಿಲಿ ಚಾಯ್ತ ಅರಂಜಂಡು ಚಾಯ್ತ ಇದು ಮಾಡಿ ಡೆಡಿಕೇಟ್ ಆಯ್ತು ವರ್ಕ್ಲು ಸಕ್ಸಸ್ ಆಪ ಅನ್ನೋಕೆ ಇಷ್ಟಪಡ್ರಿ.
ಹ್ಮ್. ಬಲ್ಲಿಯವರು ಪ್ರಶಸ್ತಿ ಬಂತು, ಪ್ರಶಸ್ತಿ ಬಂದನಕ್ಕೆ ಜವಾಬ್ದಾರಿಯೂ ಬಲಿದಾಯ್ತಿಪ್ಪ. ನಿಂಗಡ ಮಿಂಜತ ಯೋಜನೆ ಅಂತ?
ಜವಾಬ್ದಾರಿ ವಿಷಯ ಒಪ್ಪಕ ನಿರಾಯ್ತು ಜವಾಬ್ದಾರಿ ಬಲ್ಯದಾಯ್ತು. ಮಿಂಜ ஒரு ಕಂಟೆಂಟ್ ಎಡ್ತಂಟಿಂಗ್ ಓಕೆ ஒரு ನಾರ್ಮಲ್ ಥಿಂಕಿಂಗ್ ಇಪ್ಪ ಇಂಜ ನಂಗಡೆ ಒಯ್ದತೆ level like Karnataka level festival level ಇನ್ನ ನಿಂಜತ್. ಈಗ ನ್ಯಾಷನಲ್ ಅವಾರ್ಡ್ ಬಂದಪ್ಪ ಇಂಜ ನೈರಾಯ್ತು ನಾನು ಅವ್ರ ದಂಡ ಕತೆ ಪುಡ್ಚಂಡ್ ಅಳ್ತಿಂಜ ಈಗ ನಾಕೆ ಆಯ್ ನೋಡಿ ಇದನ್ನ ಮಾಡೋದ ಎನ್ನನೇ ಇದು ಎಲ್ಲರಿಗೂ ಎಕ್ಸ್ಪ್ರೆಷನ್ ಉಂಡು ನೆಕ್ಸ್ಟ್ ಮೂವಿ ನಾಡ ಎನ್ನ ನಿಪ್ಪ ಅಂದು ಅನ್ನನೆ ನಾಲ್ಕು ಉಂಡು ನಾನು ನೆಕ್ಸ್ಟ್ ಮೂವಿ ಇನ್ನೂ ಚಾಯ್ತೆ ಮಾಡೋಣ ಉಂಡು ನೋಟಿನ ಉಂಡು ನಂಗಡ ಕೈಲಿ ಮ್ಯಾಕ್ಸಿಮಮ್ ಹೆಚ್ಚು ಚಾಯ್ಲ್ ಮಾಡೋಕಯ್ಯವ ಎಂತ ಮಾಡೋಕಯ್ಯವ ಅದನ್ನ ಮಾಡೋಕೆ ಜ್ಞಾನ ಮಾಡಿ ರೆಡಿ ಆಯನುಂಡು.
ಹ್ಮ್. ಆಡು ನಲ್ಲದಾಡು ಇನ್ನೂ ನಿಂಗಡ ಸಿನಿಮಾ ಕ್ಷೇತ್ರದ ಬಲ್ಲೆ ಬಲ್ಲೆ ಸಾಧನೆ ಆಡು ಇನ್ನೆಚ್ಚಕ್ಕೂ ಪ್ರಶಸ್ತಿ ಬರಡಂದು ಬೈಂದಂಡು ಇಂದತ್ರ ನಿಂಗಡ ಕೂಡ ನಡ್ತನ ತಕ್ಕ ಬಾಕನಾಥ ತಂಡುಳ. ನಮಸ್ಕಾರ.
Thank you ತಕ್ಕಪೊರೆಕು ಚಾನ್ಸ್ ಇದು ಮಾಡಿರ. ಅನ್ನನೇ ನಡ ಈ ಮೂವಿ ನಾನು ಇಲ್ಲಿ ಕತ್ತೆ ನಂಗೆಲ್ಲ ಬಕ್ಕೊಂಡು ಹೊಂಚಿ ನಂಗಡ ಕೊಡಗು ಜನರ ಆಶೀರ್ವಾದ ಇಗ್ಗುತ್ತಪ್ಪ ಕಾವೇರಮ್ಮರ ಆಶೀರ್ವಾದ ಎಲ್ಲ ಉಂಡು. ಎಲ್ಲರಿಗೂ ಅದನ್ನ ನಾನು ಇದನ್ನ ಅರ್ಪಿಸಿಡ್ವಿ, ಇಡೀ ಕೊಡಗಕ್ಕೆ ಅರ್ಪಿಸಿಡ್ವಿ ನಾಡ ಈ ಪ್ರಶಸ್ತಿನ ನನ್ನ ಟೀಮ್ ಅರ್ಪಿಸಿಡ್ವಿ. ನಾಕು ಕಿಟ್ನಲ್ಲಿ ಕಂಡಲ್ಲಿ ಎಲ್ಲ ತುಂಬಾ ಜನ ಫಿಲಿಮ್ ಲೈನ್ ಇಪ್ಪಕ್ಕ ಮೂವಿಯನ್ನ ನಾಯನುಂಡು ಪಾಲಿಂಜ ಎಂತೆಂಗ ಒಂದು ಅವಾರ್ಡ್ ಬಾಟಿಂಗ್ ವಿಶ್ ಮಾಡುವ ಹಂಗೆಲ್ಲಡ ವಿಶಸ್ ಉಂಜಿ ನಂಗ ಇಂದ ಇಲ್ಲಿ ಕೆತ್ತಿತ್ತು. ಹಂಗೆಲ್ಲಾರ್ಗೂ ನಡ ಮನದುಂಬನ ನಲ್ಲಾಮೆ.
ಧನ್ಯವಾದ.
ಧನ್ಯವಾದ.
ಇಚ್ಚನರ ಕಂದಿಲು ಸಿನಿಮಾತ್ರ ನಿರ್ಮಾಪಕಗಳು ನಿರ್ದೇಶಕಿಯು ಆನ ಕೊಟ್ಟಕತಿರ ಯಶೋಧ ಪ್ರಕಾಶ್ ಎಂಡ ಕೂಡ ನರ್ತನ ತಕ್ಕಬಾಕನ ಕೇಟಿದ.